ನಮಸ್ಕಾರ ವೀಕ್ಷಕರೇ, gkarnataka Power tv ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ
ಗಂಗಾವತಿ ನಗರದ ಪ್ರತಿಯೊಂದು ಮುಖ್ಯ ರಸ್ತೆಗಳು, ಪ್ರತಿ ವಾರ್ಡ್ಗಳ ರಸ್ತೆಗಳು, ಪ್ರತಿಯೊಂದು ವಾರ್ಡ್ಗಳ ಚರಂಡಿಗಳು ದುರಸ್ತಿಯಲ್ಲಿದ್ದು ಅವುಗಳನ್ನು ಅಭಿವೃದ್ಧಿಪಡಿಸಲು ನಗರಸಭೆ ಇಲಾಖೆಯು ಮುತುವರ್ಜಿ ವಹಿಸಿಕೊಂಡು ಅತಿ ತುರ್ತಾಗಿ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ ಮನವಿ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕು ಅತಿ ಸುಂದರವಾದ ಮತ್ತು ಸ್ವಚ್ಛವಾದ ನಗರವೆಂದು ಎನಿಸಿಕೊಂಡಂತಹ ದಿನಗಳು ಇದ್ದವು. ಆದರೆ ಪ್ರಸ್ತುತ ದಿನಗಳಲ್ಲಿ ರಾಜ್ಯ ಸರ್ಕಾರವು ಗಂಗಾವತಿ ತಾಲೂಕಿಗೆ ಮಲತಾಯಿ ಧೋರಣೆ ತೋರಿರುವುದರಿಂದ ನಮ್ಮ ಗಂಗಾವತಿ ನಗರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗದೆ ಗಂಗಾವತಿ ನಗರದ ಮುಖ್ಯ ರಸ್ತೆಗಳು ಹಾಳಾಗಿದ್ದು, ತಗ್ಗು ದಿನ್ನೆಗಳಿಂದ ಜನಸಾಮಾನ್ಯರಿಗೆ, ಸವಾರರಿಗೆ ತುಂಬಾ ತೊಂದರೆಯಾಗುವ ಮೂಲಕ ಗಂಗಾವತಿ ನಗರವು ಧೂಳಿನಿಂದ ಕೂಡಿರುತ್ತದೆ. ಕಾರಣ ನಮ್ಮ ಜನಪ್ರತಿನಿಧಿಯಾದಂತಹ ಶ್ರೀ ಜನಾರ್ದನ ರೆಡ್ಡಿಯವರು ಕಾರಣಾಂತರಗಳಿಂದ ಜೈಲಿಗೆ ಹೋಗಿರುವುದು ದುರಾದೃಷ್ಟಕರ ಸಂಗತಿಯಾಗಿರುತ್ತದೆ. ಅವರು ಮಾಡುವಂತಹ ಅಭಿವೃದ್ಧಿ ಕೆಲಸಗಳನ್ನು ನಗರಸಭೆ ಕಾರ್ಯಾಲಯವು ಸಾರ್ವಜನಿಕರಿಂದ ಪಡೆದುಕೊಂಡಿರುವ ತೆರಿಗೆ ಹಣದಿಂದ ಮತ್ತು ನಗರಸಭೆಗೆ ಸರ್ಕಾರದಿಂದ ಬಿಡುಗಡೆಯಾಗುವ ಅಭಿವೃದ್ಧಿ ಅನುದಾನಗಳಿಂದ ಪೌರಾಯುಕ್ತರು ಮತ್ತು ನಗರಸಭೆಯ ಅಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷರುಗಳು ಕೂಡಿಕೊಂಡು ತಾವುಗಳು ಮುತುವರ್ಜಿ ವಹಿಸಿಕೊಂಡು ಗಂಗಾವತಿ ನಗರದಲ್ಲಿ ಈ ಕೆಳಗೆ ಕಾಣಿಸಿದ ಕಾಮಗಾರಿಗಳನ್ನು ಕೈಗೊಳ್ಳಲು ಕೋರುತ್ತೇನೆ. ಗಂಗಾವತಿ ನಗರದ ಮುಖ್ಯ ರಸ್ತೆಗಳು ತಗ್ಗುಮಿಟ್ಟಿಗಳಿಂದ ಹಾಳಾಗಿದ್ದು ರಸ್ತೆಗಳನ್ನು ಅಭಿವೃದ್ಧಿಪಡಿಸುವುದು, ಗಂಗಾವತಿ ನಗರದ ಪ್ರತಿಯೊಂದು ವಾರ್ಡ್ಗಳಲ್ಲಿ ಸಿಸಿ ರಸ್ತೆಯನ್ನ ನಿರ್ಮಿಸುವುದು, ಗಂಗಾವತಿ ನಗರದ 35 ವಾರ್ಡ್ಗಳಲ್ಲಿ ಚರಂಡಿಗಳು ಹೂಳಿನಿಂದ ತುಂಬಿಕೊಂಡಿದ್ದು ಚರಂಡಿಯ ಹೂಳೆತ್ತಿ ಅವುಗಳ ನಿರ್ವಹಣೆಯನ್ನ ವಾರಕ್ಕೊಮ್ಮೆ ಮಾಡಿಸುವುದು, ಗಂಗಾವತಿ ನಗರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಿರುವ ಕಾರಣ ಚರಂಡಿಗಳು ಹೂಳು ತುಂಬಿಕೊಂಡು ಗಬ್ಬು ನಾರುತ್ತಿವೆ. ಇದರಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ಮನೆಯ ಒಳಗೆ ಹಾಗೂ ಹೊರಗೆ ಕೂಡುವ ಸ್ಥಿತಿಯಲ್ಲಿ ಜನರೇ ಸಾಮಾನ್ಯರಿಗೆ ಮತ್ತು ಬಡ ಕುಟುಂಬದ ಜನರಿಗೆ ತೊಂದರೆಯಾಗಿದ್ದು ಅವುಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿಸುವುದು ಮತ್ತು ಚರಂಡಿಗೆ ವಾರಕ್ಕೊಮ್ಮೆ ಬ್ಲೀಚಿಂಗ್ ಪೌಡರ್ ಅನ್ನ ಸಿಂಪಡಿಸುವುದು, ಪ್ರತಿ ವಾರ್ಡ್ಗಳಲ್ಲಿ ಬೀದಿ ದೀಪಗಳ ನಿರ್ವಹಣೆಯನ್ನ ಶಿಸ್ತುಬದ್ಧವಾಗಿ ನಿರ್ವಹಿಸುವುದು. ಗಂಗಾವತಿ ನಗರದಲ್ಲಿ ಈಗಾಗಲೇ ಕೈಗೊಂಡು ಪೂರ್ಣಗೊಂಡಿರುವ 247 ನೀರಿನ ಸರಬರಾಜು ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸುವುದು. ಈ ಮೇಲಿನ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಪೌರಾಯುಕ್ತರು ಮತ್ತು ನಗರಸಭೆಯ ಅಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷರುಗಳು ಒಂದಾಗಿ ಗಂಗಾವತಿ ನಗರವನ್ನು ಅಭಿವೃದ್ಧಿಪಡಿಸಬೇಕೆಂದು ಈ ಮೂಲಕ ನಾನು ತಮ್ಮಲ್ಲಿ ಸಾರ್ವಜನಿಕರ ಪರವಾಗಿ ನಗರಸಭೆಯ ಅಧ್ಯಕ್ಷರು ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷರುಗಳಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಉಪಸ್ಥಿತಿಯಲ್ಲಿ ನಗರಸಭೆ ಮನವಿ ಸಲ್ಲಿಸಿದರು. ಕೊಪ್ಪಳ ಜಿಲ್ಲಾಧ್ಯಕ್ಷರು ಪಂಪಣ್ಣ ನಾಯಕ ಹುಸೇನ್ ಸಾಬ್, ತಾಲೂಕು ಅಧ್ಯಕ್ಷರು ಆಟೋ ಚಾಲಕರ ಸಂಘ ಗಂಗಾವತಿ ಶಂಕರ್ ಪೂಜಾರಿ, ತಾಲೂಕು ಉಪಾಧ್ಯಕ್ಷರು ಹಸನ್ಮುದಗಲ್, ತಾಲೂಕು ಖಜಾಂಚಿ ಶರಣಪ್ಪ, ಆಟೋ ಸ್ಟ್ಯಾಂಡ್ ಅಧ್ಯಕ್ಷರು ಅಕ್ರಮ್ ಸಾಬ್, ಆಟೋ ಸ್ಟ್ಯಾಂಡ್ ಅಧ್ಯಕ್ಷರು ಅಕ್ರಮ್ ಸಾಬ್, ಮೋಹನ್ ಆಟೋ ಸ್ಟ್ಯಾಂಡ್ ಅಧ್ಯಕ್ಷರು ಅಕ್ರಮ್ ಸಾಬ್, ಶರೀಫ್ ಸಾಬ್, ಆಟೋ ಸ್ಟ್ಯಾಂಡ್ ಅಧ್ಯಕ್ಷರು ಅಕ್ರಮ್ ಸಾಬ್ ಉಪಸ್ಥಿತರಿದ್ದರು.
ನಿನ್ನೆ ನಡೀತಕ್ಕಂಥ ತಮಿಳು ನಟ ಕಮಲ್ ಹಾಸನ್ ಅವರು ತಮ್ಮ ತಮಿಳು ಪಿಕ್ಚರ್ ಧ್ವನಿ ಸುರುಳಿ ಬಿಡುಗಡೆಯಲ್ಲಿ 6.5 ಕೋಟಿ ಕನ್ನಡಿಗರಿಗೆ ಅವಮಾನ ಮಾಡಿರ್ತಾರೆ. ಅದು ಏನಪ್ಪ ಅಂದರೆ, ಕನ್ನಡ ಹುಟ್ಟಿದೆ ತಮಿಳಿಂದ ಅಂತೇಳಿ. ಆ ಕನ್ನಡ ತಮಿಳು ಚಿತ್ರನಟನ ಆ ಹುಚ್ಚಿನಿಗೆ ನಾವು ಕರ್ನಾಟಕ ರಕ್ಷಣೆಗೆ ಹೇಳಿಕೆ ಬಯಸ್ತೀವಿ. ನಾವು ಕನ್ನಡಕ್ಕೆ 4000 ವರ್ಷದ ಇತಿಹಾಸ ಇದೆ. ಭಾರತದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಏಕೈಕ ರಾಜ್ಯ ಅಂದರೆ ಅದು ಕರ್ನಾಟಕ. ಕರ್ನಾಟಕ ಅದು. ಇದೆಲ್ಲ ತನ್ನ ತಿಂಡಿಗೋಸ್ಕರ, ತನ್ನ ಮತಗೋಸ್ಕರ, ತಮಿಳರ ಒಂದು ಓಟಿಗೋಸ್ಕರ ಕನ್ನಡ ಹುಟ್ಟಿದ್ದೇ ತಮಿಳು ಅಂತ ಹೇಳಕತ್ತಾನ. ಮಾನ್ಯ ಸಂಬಂಧಪಟ್ಟ ಮುಖ್ಯಮಂತ್ರಿಗಳಿಗೂ ಮತ್ತು ಚಲನಚಿತ್ರ ಮಂಡಳಿಗೆ ಎಚ್ಚರಿಕೆ ಕೊಡಕತ್ತೀವಿ ಕರ್ನಾಟಕ ರಕ್ಷಣೆ ವೇದಿಕೆಯಿಂದ. ಕೂಡಲೇ ಆತನ ಹೊಸ ಚಿತ್ರ ಕರ್ನಾಟಕದ ಎಲ್ಲಿ ಬಿಡುಗಡೆ ಆಗಬಾರ್ದು. ಅದು ಬಿಡುಗಡೆ ಆಯ್ತಪ್ಪ ಅಂದರೆ ಆತನ ಚಲನಚಿತ್ರ ನಾವು ಬಂದ್ ಮಾಡ್ತೀವಿ. ಅದಕ್ಕೆ ಮುಂಚೆ ಈ ಕಮಲ್ ಹಾಸನ್ ತಮಿಳು ನಟ ಹುಚ್ಚ ಇತನ 6.5 ಕನ್ನಡಿಗರಿಗೆ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿಲ್ಲಪ್ಪ ಅಂದರೆ ಆತನ ನೂತನ ಚಿತ್ರ ಕರ್ನಾಟಕದಲ್ಲಿ ಯಾವುದೇ ಥಿಯೇಟರ್ ಮಂದಿರದಲ್ಲಿ ಬಿಡುಗಡೆ ಹಾಕಿ ನಾವು ಕನ್ನಡಿಗರು ಬಿಡಂಗಿಲ್ಲ ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕತ್ತೀವಿ ನಾವು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.